ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾನು S V Viraktamath. ಈ ವಿಡಿಯೋದಲ್ಲಿ ಭಾರತೀಯ ಕಾಲಮಾಪನದ ಬಗ್ಗೆ, ಅದರಲ್ಲಿಯೂ ಅತಿ ಸೂಕ್ಷ್ಮ ಕಾಲ ವಿಭಾಗಗಳು, ದೈನಂದಿನ ಕಾಲಮಾಪನ ಬಗ್ಗೆ ಹೇಳಬೇಕಂತ ಐತಿ. ಕಂಟೆಂಟ್: ಅತಿ ಸೂಕ್ಷ್ಮ ಕಾಲ ವಿಭಾಗಗಳು, ತ್ರುಟಿ, ತತ್ವರ, ನಿಮೇಷ, ಕಾಷ್ಟ, ಕಲೆ ಮತ್ತು ದೈನಂದಿನ ಕಾಲಮಾಪನ ಬಗ್ಗೆ, ಕ್ಷಣ, ನಿಮಿಷ, ಸೆಕೆಂಡು, ಘಂಟೆ, ಅಹೋರಾತ್ರಿ, ವಾರ ಬಗ್ಗೆ ಹೇಳಬೇಕಂತ ಐತಿ. ಉಳಿದದ್ದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ಬೇಕಂತ ಐತಿ. ಭಾರತೀಯ ಕಾಲಗಣನೆ ಸಮಯವನ್ನು ಅತಿ ಸೂಕ್ಷ್ಮ ಕ್ಷಣದಿಂದ ಹಿಡಿದು ಮಹಾಮನ್ವಂತರದವರೆಗೆ ವಿಭಜಿಸಲಾಗಿದೆ ಮತ್ತು ಇದು ಅತಿ ಪ್ರಾಚೀನವಾಗಿದ್ದು ಮತ್ತು ಸಂಕೀರ್ಣ ಆಗೈತೆ. ಖಗೋಳಶಾಸ್ತ್ರ, ಗಣಿತಶಾಸ್ತ್ರ, ಪುರಾಣಗಳ ಆಧಾರದ ಮೇಲೆ ಇದು ರೂಪುಗೊಂಡೈತೆ ಅಂತ ಹೇಳಬಹುದು. ಭಾರತೀಯ ಕಾಲಗಣನೆ ಕೇವಲ ಕಾಲ ಅಳೆಯುವಂಥ ಸಾಧನ ಅಲ್ಲ, ಇದು ಭಾರತೀಯ ಸಂಸ್ಕೃತಿ ಮತ್ತು ಜೀವನ ಶೈಲಿಯನ್ನು ಕೂಡ ಆಳವಾಗಿ ಬೇರೂರಿದೆ ಅಂತ ನಾವು ಹೇಳಬಹುದು. ಕಾಲ ಅಳೆಯುವುದು ಮತ್ತು ವಿಭಜಿಸುವ ವಿಧಾನ ಏನೈತಲ್ಲ, ಇದು ಇತಿಹಾಸದ ಉದ್ದಕ್ಕೂ ವಿಕಸನಗೊಂಡೈತೆ. ಅಂದ್ರೆ ನಾವೇನು ಹೇಳ್ತೀವಿ, ಚೇಂಜ್ ಆಕೋತ ಬಂದೈತಿ. ಭಾರತೀಯ ಕಾಲಗಣನೆಯಲ್ಲಿ ಕ್ಷಣ, ಮುಹೂರ್ತ, ಪಕ್ಷ, ಋತು, ಮನ್ವಂತರ ಹಾಗೂ ಮುಂತಾದ ವಿಭಿನ್ನ ಘಟಕಗಳನ್ನು ಬಳಸಲಾಗ್ತದೆ. ಅವುಗಳ ಬಗ್ಗೆ ವಿವರಣೆ ಕೊಡಬೇಕಂತ ಆಸೆ ಐತಿ. ಅದೊಂದು ಚಿಕ್ಕ ಪ್ರಯತ್ನ ಮಾಡಾಕತ್ತೇನೆ. ತ್ರುಟಿ ಇದು ಕಾಲದ ಅತ್ಯಂತ ಚಿಕ್ಕ ಘಟಕ. ಇದರ ಆಧುನಿಕ ಸೆಕೆಂಡಿಗೆ ಕಂಪೇರ್ ಮಾಡಿದಾಗ ಎಷ್ಟು ಆಗ್ತದೆ ರೀ ಅಂತ ತಲೆ ಬರ್ತೈತಿ. ಇದು ಎಷ್ಟಪ್ಪ ಅಂದ್ರೆ ಒಂದು ತ್ರುಟಿ equal to one by thirty three thousand seven hundred and fifty second. ಇಷ್ಟು ಭಾಗಗಳನ್ನ ಮಾಡಿದಾಗ ಒಂದು ಭಾಗಕ್ಕೆ ನಾವು ತ್ರುಟಿ ಅಂತ ಹೇಳ್ತೀವಿ ಈಗಿನ ಸೆಕೆಂಡ್ನ್ಯಾಗ. ತತ್ವರ ಒಂದು ನೂರು ತ್ರುಟಿ ಅಂದರೆ ಒಂದು ತತ್ವರ. ನಿಮೇಷ, ನಿಮಿಷ ಅಲ್ಲ, ನಿಮೇಷ ಮೂವತ್ತು ತತ್ವರಗಳು. ಕಾಷ್ಟ ಹದಿನೆಂಟು ನಿಮೇಷಗಳು. ಕಲೆ ಮೂವತ್ತು ಕಾಷ್ಟಗಳಿಗೆ ಒಂದು ಕಲೆ ಸಮ ಅಂತ ಹೇಳ್ತೀವಿ ನಾವು. ನಿಮ್ಗೆ ಇನ್ನೂ ಓದ್ಕೋಬೇಕಾಗಿತ್ತಂದ್ರೆ you pause the video and watch for some time. ಒಂದು ನೂರು ತ್ರುಟಿ ಅಂದ್ರೆ ಒಂದು ತತ್ವರ, ಮೂವತ್ತು ತತ್ವರ ಅಂದ್ರೆ ಒಂದು ನಿಮೇಷ, ಹದಿನೆಂಟು ನಿಮಿಷ ಅಂದ್ರೆ ಒಂದು ಕಾಷ್ಟ, ಮೂವತ್ತು ಕಾಷ್ಟ ಅಂದ್ರೆ ಒಂದು ಕಲೆ, ಮೂವತ್ತು ಕಲೆ ಅಂದ್ರೆ ಒಂದು ಘಟಿ, ಎರಡು ಘಟಿ ಅಂದ್ರೆ ಒಂದು ಮುಹೂರ್ತ, ಮತ್ತು ಮೂವತ್ತು ಮುಹೂರ್ತ ಅಂದ್ರೆ ಒಂದು ದಿನ ಅಥವಾ ಅಹೋರಾತ್ರಿ ಅಥವಾ ಹಗಲು ರಾತ್ರಿ ಅಂತ ನಾವು ಹೇಳಬಹುದು. ಆಮ್ಯಾಗ ದೈನಂದಿನ ಕಾಲಮಾಪನಕ್ಕೆ ಬಂದ್ರೆ ಅಂದ್ರೆ ಕ್ಷಣ, ನಿಮಿಷ, ಅಗಳದ ನಿಮಿಷ, ಇದು ನಿಮಿಷ, ಸೆಕೆಂಡು, ಘಂಟೆ, ದಿನ, ವಾರ ಹೀಗೆ ಬರ್ತದೆ. ಇದರ ಬಗ್ಗೆ ತಿಳಿಯೋಣ.
ಕ್ಷಣ, ನೀವೊಂದು ಕ್ಷಣ ನಿಂದ್ರಿ ನಾ ಬರ್ತೀನಿ ಅಂತ ಹೇಳ್ತಿರ್ತೀವಿ ನಾವು. It's a measure of time equal to forty eight second. ಒಂದರಾಗ ಇಷ್ಟು ಭಾಗ ಮಾಡೋದು ಏನು ಬರ್ತಲ್ಲ ಒಂದು ಸೆಕೆಂಡ್ನಾಗ, ಆ ಟೈಮ್ಗೆ ಏನಂತೀವಲ್ಲ ಒಂದು ಕ್ಷಣ ಅಂತೀವಿ ನಾವು. ಎಷ್ಟೋ ಸಲ ಇದನ್ನು ಆಡು ಭಾಷೆಯಲ್ಲಿ ಯೂಸ್ ಮಾಡ್ತೀವಿ, ಕ್ಷಣ ಪಿತ್ತ ಕ್ಷಣ ಚಿತ್ತ. ಅಂದ್ರೆ quality or condition of a person who changes his opinion or reverses his own thought. ಒಮ್ಮೆ ಹೆಂಗಂತಾರ ಒಮ್ಮೆ ಹಿಂಗಂತ ಅಲ್ಲಿ ಕ್ಷಣದಾಗ ಅಂತಾರೆ ನೋಡಿ ಆಡು ಭಾಷೆದಾಗ, ಅದಕ್ಕೆ ನಾ ಕ್ಷಣ ಅಂತ ಯೂಸ್ ಮಾಡ್ತಿರ್ತೀವಿ ಆಡು ಭಾಷೆಯಲ್ಲಿ. ಇದು ಅತ್ಯಂತ ಚಿಕ್ಕ ಘಟಕ, ಕಾಲಮಾಪನದಾಗ ಅತಿ ಚಿಕ್ಕ ಘಟಕ. ನಿಮಿಷ ಇದು ಕ್ಷಣಗಳ ಒಂದು ನಿರ್ದಿಷ್ಟ ಸಂಖ್ಯೆ ಹೊಂದಿರ್ತೈತಿ. ಸೆಕೆಂಡು ಆಧುನಿಕ ಕಾಲಮಾಪನದ ಮೂಲ ಘಟಕ. ನಿಮಿಷ ಅರವತ್ತು ಭಾಗ ಮಾಡಿದರೆ ಅಂದ್ರೆ ಒಂದು ಸೆಕೆಂಡ್ ಅಂತ ಹೇಳ್ತೀವಿ ನಾವು. ಒಂದು ಸೆಕೆಂಡಿಗೆ ಹೋಲಿಸಿದಾಗ ಸುಮಾರು ಮೂವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ತ್ರುಟಿಗಳಿರ್ತಾವಂತ ಹೇಳ್ಬೋದು, ಅಥವಾ ಲೆವೆನ್ ಪಾಯಿಂಟ್ ಟೂ ಫೈವ್ ನಿಮೇಷ ಇರ್ತಾವಂತ ನಾವು ಹೇಳ್ಬಹುದು. ಘಂಟೆ ಅರವತ್ತು ನಿಮಿಷಗಳು. ಒಂದು ಗಂಟೆ ಸುಮಾರು ಎಷ್ಟು ಮುಹೂರ್ತ ಇರುತ್ತಂದ್ರೆ ಒನ್ ಪಾಯಿಂಟ್ ಟೂ ಫೈವ್ ಅಂತ ಹೇಳ್ಬೋದು. ಒಂದು ದಿನ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳು, ಒಂದು ಚಕ್ರ ಇದ್ದಂಗೆ, ಹಗಲು ಮತ್ತು ರಾತ್ರಿ, ಅಥವಾ ಮೂವತ್ತು ಮುಹೂರ್ತ ಇರ್ತಾವೆ ಒಂದು ಅಹೋರಾತ್ರಿಗೆ ಸಮಾನ. ವಾರ ಏಳು ದಿನಗಳು, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಮತ್ತು ಶನಿವಾರ. ಇದು ಗಂಟೆ ಅರವತ್ತು ನಿಮಿಷಗಳು. ಹಗಲಂದ್ರೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ನಾವು ಏನು ಅವಧಿ ಐತಿ ಅದಕ್ಕೆ ಹಗಲಂತೀವಿ. ರಾತ್ರಿ ಸೂರ್ಯಾಸ್ತದಿಂದ ಸೂರ್ಯೋದಯವರೆಗೆ ಏನೈತಿಲ್ಲ ಅದನ್ನು ಆ ಅವಧಿ ರಾತ್ರಿ ಅಂತೀವಿ. ಇಪ್ಪತ್ನಾಲ್ಕು ಗಂಟೆ ಕೂಡಿದ್ರೆ ಒಂದು ದಿನ, ಏಳು ದಿನ ಅಂದ್ರೆ ಒಂದು ವಾರ ಅಂತ ಹೇಳ್ತೀವಿ ನಾವು. ಗ್ರಹಗಳು ಇವು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ನವಗ್ರಹಗಳಲ್ಲಿ ರಾಹು ಕೇತು ಬಿಟ್ಟರೆ ಮಿಕ್ಕೇನು ಏಳು ಗ್ರಹ ಅದಾವಲ್ಲ ಅವುಗಳ ಹೆಸರು ನಾವು ಏನಂತೀವಲ್ಲ ವಾರ ಅಂತೀವಿ ನಾವು. ಇವಾಗ ಕನ್ನಡನ್ಯಾಗನು ಹೆಸರು ಅದಾವು. ಸೋಮವಾರ ಅಂದ್ರೆ ಹೆರಿನಾಳು, ಪೆರಿನಾಳು, ಮಂಗಳವಾರ ಅಂದ್ರೆ ನೆಲನಾಳು, ಬುಧವಾರ ಅಂದ್ರೆ ಜನ್ನಾಳು, ಗುರುವಾರ ಅಂದ್ರೆ ಉಜ್ನಾಳು, ಶುಕ್ರವಾರ ಅಂದ್ರೆ ಬೆಳ್ಳಿನಾಳು, ಶನಿವಾರ ಕಾದೇರಿನಾಳು, ಭಾನುವಾರ ಅಂದ್ರೆ ನೇಸರಿನಾಳು. ಭಾನು ಅಂದ್ರೆ ಭಾನುವಾರ ಅನ್ನೋಕೆ ಏನಂತಾರ ನೇಸರಿನಾಳು. ಇವು ಹೆಸರುಗಳು. ಮತ್ತು ಅವು ಒಂದು ನಿಮಿಷ ಅಂದ್ರೆ ಅರವತ್ತು ಸೆಕೆಂಡು, ಒಂದು ತಾಸು ಅಂದ್ರೆ ಅರವತ್ತು ನಿಮಿಷ, ಇಪ್ಪತ್ನಾಲ್ಕು ದಿನ ಅಂದ್ರೆ ಒಂದು ಅರವತ್ತು ಸೆಕೆಂಡ್ ಅಂದ್ರೆ ಒಂದು ನಿಮಿಷ, ಅರವತ್ತು ನಿಮಿಷ ಅಂದ್ರೆ ಒಂದು ತಾಸು, ಆಮೇಲೆ ಇಪ್ಪತ್ನಾಲ್ಕು ತಾಸು ಅಂದ್ರೆ ಒಂದು ದಿನ, ಆಮೇಲೆ ಏಳು ದಿನ ಅಂದ್ರೆ ಒಂದು ವಾರ, ಒಂದು ತಿಂಗಳ ನಾಲ್ಕು ವಾರ ಕೂಡಿ ಆಗ್ತದೆ ಅಂತ ಹೇಳ್ತೀವಿ ನಾವು.
ಪಾಕ್ಷಿಕ ಅಂತ ಹೇಳ್ತಾರೆ, ಹದಿನೈದು ದಿನದ ಅವಧಿದು. ಚಂದ್ರನ ಹಂತಗಳನ್ನ ಆಧರಿಸಿ ಹೇಳ್ತಾರೆ. ಅದಕ್ಕೆ ನಾವು ಹೇಳ್ತೀವಿ ನೋಡಿ, ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಅದ್ರ ಬಗ್ಗೆ ಸವಿಸ್ತರವಾಗಿ ಮತ್ತೆ ಮುಂದೆ ಹೇಳ್ತೀನಿ. ತಿಂಗಳ ಅಂದ್ರೆ ಮೂವತ್ತು ದಿನಗಳದ್ದು. ಚಂದ್ರನ ಒಂದು ಸುತ್ತಿನ ಅವಧಿ ಹತ್ತಿರ ಆಗಿರ್ತೈತಿ. ಇದ್ರ ಬಗ್ಗೆ ಡಿಟೇಲ್ ವಿಡಿಯೋ ನಾನು ಮಾಡ್ತೀನಿ ಮುಂದೆ. ಧನ್ಯವಾದಗಳು. For more information you can visit these. Thank you. Part two I will try to upload soon. Thank you.